ಈ ಮೂವರು ಊಟ ಕೊಟ್ರೆ ಈಸ್ಕೋಬೇಡಿ, ಸರ್ವನಾಶ ಆಗ್ತೀರಾ. ಗರುಡ ಪುರಾಣದಲ್ಲಿದೆ ಭಯಾನಕ ಸತ್ಯ. ಹೌದು, ಗರುಡ ಪುರಾಣದಲ್ಲಿ ಕೆಲವೊಂದು ಮಹತ್ವದ ವಿಚಾರಗಳಿವೆ. ಈ ವಿಚಾರಗಳನ್ನ ನೀವು ತಿಳಿದುಕೊಂಡ್ರೆ ಖಂಡಿತ ಬೆಚ್ಚಿ ಬೀಳ್ತೀರಾ. ಈ ಮೂವರು ಊಟ ಕೊಟ್ರೆ ಎಂದಿಗೂ ತಿನ್ಬೇಡಿ. ಹೌದು, ಹಸಿದವರಿಗೆ ಆಹಾರ ನೀಡುವ ಪ್ರತಿಯೊಬ್ಬರಿಗೂ ಸಾಕ್ಷಾತ್ ಪರಮಾತ್ಮ ರಕ್ಷಣೆ ಮಾಡ್ತಾನೆ ಅಂತ ಹೇಳಿರೋದನ್ನ ನಾವು ಕೇಳಿದ್ದೇವೆ. ಹಿರಿಯರು ಈ ಹಿಂದಿನಿಂದಲೂ ಇದನ್ನೆಲ್ಲ ಹೇಳ್ಕೊಂಡೇ ಬಂದಿದ್ದಾರೆ. ಆದ್ರೆ ಈ ಮೂವರು ಆಹಾರ ಕೊಟ್ರೆ ಯಾವುದೇ ಕಾರಣಕ್ಕೂ ತಿನ್ನಬೇಡಿ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಹಸುವಿನಿಂದ ನಿನ್ನ ಜೀವಕ್ಕೆ ಯಾವುದೇ ಅಪಾಯ ಇಲ್ಲ ಅಂತಾದ್ರೆ ಈ ಮೂವರಿಂದ ಯಾವುದೇ ಕಾರಣಕ್ಕೂ ಆಹಾರವನ್ನ ಪಡೆಯಬೇಡ ಅಂತ ಗರುಡ ಪುರಾಣ ತಿಳಿಸ್ತದೆ. ಹೌದು, ಯಾರು ಆ ಮೂವರು, ಅವರಿಂದ ಆಹಾರವನ್ನ ಪಡೆದ್ರೆ ಏನಾಗ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ ಪುರಾಣಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಕುಟುಂಬದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ಮೊದಲಿಗೆ ಜಿಪುಣನಿಂದ ಯಾವುದೇ ಕಾರಣಕ್ಕೂ ಆಹಾರವನ್ನ ಪಡೆಯಬಾರದು ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಹೌದು, ಯಾಕಂದ್ರೆ ಜಿಪುಣ ಒಲ್ಲದ ಮನಸ್ಸಿನಿಂದ ಊಟ ಕೊಟ್ರೆ ಅದನ್ನ ತಿನ್ನೋದ್ರಿಂದ ನಮಗೂ ಅದೇ ರೀತಿಯ ಮನಸ್ಥಿತಿ ಬರಬಹುದು ಅಂತ ಹೇಳಲಾಗ್ತದೆ. ಮತ್ತು ಅವರು ಕೊಟ್ಟ ಆಹಾರ ನಮ್ಮ ದೇಹಕ್ಕೆ ಹೊಂದ್ಕೊಳ್ಳೋದಿಲ್ಲ ಅಂತ ಪುರಾಣದಲ್ಲಿ ಉಲ್ಲೇಖ ಇದೆ. ಎರಡನೆಯದಾಗಿ, ಶತ್ರುವಿನಿಂದ ಯಾವುದೇ ಕಾರಣಕ್ಕೂ ಆಹಾರವನ್ನ ಪಡಿಬಾರದು. ಹೌದು, ಶತ್ರುವಿನ ಮನಸ್ಸಿನಲ್ಲಿ ಏನ್ ಇರುತ್ತೆ ಅಂತ ತಿಳಿದುಕೊಳ್ಳೋದು ಕಷ್ಟ. ಜೊತೆಗೆ ಅವನು ಯಾವ ಉದ್ದೇಶ ಇಟ್ಕೊಂಡು ನಮಗೆ ಆಹಾರ ನೀಡ್ತಾನೆ ಅಂತ ತಿಳಿಯೋದು ಕಷ್ಟ. ಹೀಗಾಗಿ ಶತ್ರುವಿನಿಂದ ಆಹಾರವನ್ನ ಪಡಿಬಾರದು ಅಂತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಮೂರನೆಯದಾಗಿ, ಸದುದ್ದೇಶವಿಲ್ಲದ ವ್ಯಕ್ತಿ ನೀಡುವ ಆಹಾರವನ್ನ ತಿರಸ್ಕರಿಸಬೇಕು. ಹೌದು, ಮನಸ್ಸಿನಲ್ಲೇ ಒಳ್ಳೆಯತನ ಯೋಚಿಸದ ವ್ಯಕ್ತಿ ಇನ್ನು ಅವರು ನೀಡುವ ಆಹಾರದಲ್ಲಿ ಎಷ್ಟು ಒಳ್ಳೆತನ ಇರುತ್ತೆ ಅಂತ ಯೋಚಿಸಬೇಕು. ಹಾಗಾಗಿ ಸದುದ್ದೇಶವಿಲ್ಲದ ಯಾರಾದ್ರೂ ನೀಡುವ ಆಹಾರವನ್ನ ತೆಗೆದುಕೊಳ್ಬೇಡಿ ಅಂತ ಪುರಾಣದಲ್ಲಿ ಉಲ್ಲೇಖ ಇದೆ. ಧನ್ಯವಾದಗಳು.